ಬಲಭಾಗದಿಂದ ಇಲ್ಲಿ ಬ್ಯಾರಿಕೇಡ್ ಅನ್ನ ಖುಲ್ಲಾ ಮಾಡ್ತೀವಿ ಈಗ ಓಪನ್ ಮಾಡ್ತೀವಿ ಸ್ವಾಮೀಜಿಗಳು ಮುಂದೆ ಇರ್ತಾರೆ ಅವ್ರ ಜೊತೆ ಗಣ್ಯ ವ್ಯಕ್ತಿಗಳು ಎಲ್ಲ ರೈತರು ಮತ್ತು ಕಾರ್ಯಕರ್ತರು ಅವ್ರ ಹಿಂದೆನೆ ಸಾಗಬೇಕು ಅಂತ ಅವರಲ್ಲಿ ವಿನಯ ಈಗ ಜಾಮಾ ಮಶೀದ್ ಯಾಕೆ ಇಲ್ಲ ರೆಕಾರ್ಡ್ ಕೊಡ್ರಂದ್ರು ಅಂತಾರ ನಾಕ್ನೂರು ವರ್ಷದ ಹಿಂದಿಂದ ರೆಕಾರ್ಡ್ ಇಲ್ಲಿ ತರುದ್ರಿ ಅಂತ ಐದು ಸಾವಿರ ವರ್ಷದ ಹಿಂದಿಂದ ರಾಮ ಮಂದಿರದ ರೆಕಾರ್ಡ್ ಕೇಳಕ್ ನಿಮಗ್ ಬರ್ತೈತಿ ಅಂದ್ರ ನಾಲ್ಕನೂರ್ ವರ್ಷದ ಹಿಂದಿನ ರೆಕಾರ್ಡ್ ಯಾಕೆ ಕೊಡಾಕ್ ಎಂಟು ಸಾವಿರ ವರ್ಷದ ಹಿಂದೆ ಹತ್ತು ಸಾವಿರ ವರ್ಷದ ಹಿಂದಿಂದ ರಾಮ ಮಂದಿರದು ಇದ ರಾಮ್ ಹುಟ್ಟಿದ ಜಾಗ ರೆಕಾರ್ಡ್ ಕೊಡ್ರಿ ಅಂತ ಕೇಳಿದ್ರು ಈಗ ಅವನೇ ಅರ್ಷದ ಮದನಿ ಅದಂಗೆ ರೆಕಾರ್ಡ್ ಕೊಡಕ್ಕೆ ಬರ್ತೈತೆ ನಾಲ್ಕುನೂರು ವರ್ಷದ ಹಿಂದಿನ ಘಟನೆ ಅಂತ ಅಂದ್ರೆ ಇವ್ರಿಗೆ ಮನುಷ್ಯ ಬಂದಂಗೆ ಆಮ್ಯಾಗ ಮಾನ್ಯ ಮತ್ತೆ ಧಮಕಿ ಹಾಕ್ಯಾರ ಏನಂತ ನಾವು ಐದು ಲಕ್ಷ ಜನರನ್ನು ತಗೊಂಡು ಕಡಪಾದಾಗ ಒಂದು ಪಟ್ನಾದಾಗ ಒಂದು ಕಾರ್ಯಕ್ರಮ ಮಾಡಿ ಇವ್ರನ್ನ ಕೆಡುತ್ತೀವಿ ಅಂತ ಐದು ಲಕ್ಷ ಮಂದಿ ನಿಮ್ಗೆ ಕೂಡ್ಸಕ್ ಬರ್ತೈತೆ ಉಳ್ದವ್ರು ನೀವು ಐದು ಲಕ್ಷ ಮಂದಿ ಕೂಡ್ಸು ಕೂಡ್ಸುತ್ತ ನಾನು ಏನ ಊಟ ಮಾಡ್ಕೊಂತ ಕುಂತಿರ್ತಾರ ನಿಮ್ಮನ್ನ ನೋಡ್ಕೊತಾನ ನೀವು ಐದು ಲಕ್ಷ ಮಂದಿ ಕೂಡಿಸಿ ದಣಿಗೆ ಹಾಕವರು ನೀವು ದಣಿಗೆ ಎಲ್ಲ ಮಾಡುತನ ನಾವೇನು ನೋಡ್ಕೊಂತಾನ ಕುಂತಿರ್ತೀವಿ ನೀವು ಮಾಡಿದ್ದನ್ ಎಲ್ಲರಿಗೂ ಮಾಡಕ್ ಬರ್ತೈತಿ ಇಂಥದ್ದನ್ ಮಾಡಕ್ ಹೋಗ್ಬೇಡ್ರಿ ಇವು ಮುಲ್ಲಪ್ಪುಗಳು ಏನದಾವು ನೀವು ಸರಿಯಾಗಿ ಧರ್ಮಶಾಸ್ತ್ರ ಅಭ್ಯಾಸ ಮಾಡ್ರಿ ಮಾಡಿ ಧರ್ಮದ ಪ್ರಕಾರ ನೆಡ್ರಿ ಯಾಕಂದ್ರೆ ಲಾ ಇಲಾಹಿ ಇಲ್ಲಲ್ಲ ಅವನಿಗಿಂತೂ ಶ್ರೇಷ್ಠ ಯಾರೂ ಅಂದಾಗ ಇವ್ ಮಜಾರ್ ಯಾಕಪ್ಪ ಈ ಜಗತ್ನಾಗ ಒಬ್ಬನ ಹೌದಿಲ್ಲ ಶ್ರೇಷ್ಠ ಲಾ ಇಲ್ಲಾ ಹೀ ಇಲ್ಲಾವು ಅವನಿಗಿಂತಲೂ ಶ್ರೇಷ್ಠರಾದವ್ರು ಯಾರೂ ಇಲ್ಲ ಅಲ್ಲನಿಗಿಂತಲು ಹೌದಿಲ್ಲ ಹಂಗಿತ್ತಂದ್ರೆ ಮಜಾರ್ ಯಾಕೆ ಬಂದೂಪಾ ಇವು ದರ್ಗಾ ಯಾಕೆ ಬಂದೂಪಾ ಇವು ದರ್ಗಾ ಮತ್ತೊಬ್ಬರ ಮುಂದೆ ತಲಿ ಬಗ್ಗಿಸಬಾರ ಹೌದಿಲ್ಲ ಹಂಗಾದ್ರೆ ಇವ್ನೆಲ್ಲ ನಾಳಿಂದ ಕೆಡೋರಿ ಇವನ್ ಮೊದಲು ಅವಾಗ ನೀವು ಖರೆ ಮುಸಲ್ಮಾನರಾಗ್ತೀರಿ ಅಲ್ಲಿ ತನಕ ಯಾರು ಮುಸಲ್ಮಾನ ಬರುವುದಿಲ್ಲ ಬರುದಿಲ್ಲ ಹಂಗಾಗ್ ಬರೋದಿಲ್ಲ ಶರೀಯತ್ ಪ್ರಕಾರ ಕುರಾನದ ಪ್ರಕಾರ ಇದು ಆಗಕ್ಕೆ ಬರೋದಿಲ್ಲ ಸಂವಿಧಾನದ ಪ್ರಕಾರನೂ ಆಗಾಕ್ ಬರಂಗಿಲ್ಲ ಯಾಕಂತ ಕೇಳ್ರಿ ಸಂವಿಧಾನ ಶಬ್ದದ ಅರ್ಥನ ಸಮವಿಧಾನ ಎಲ್ಲರಿಗೂ ಒಂದೇ ರೀತಿಯ ನ್ಯಾಯ ಆದ್ರೆ ಈ ಅನ್ನೋದು ಏನೈತಲ್ಲ ಇದು ಎಲ್ಲರಿಗೂ ಒಂದೇ ರೀತಿ ನ್ಯಾಯ ಕೊಡುವುದಿಲ್ಲ ಎಲ್ಲ ಮುಸಲ್ಮಾನರಿಗೆ ಒಂದೇ ರೀತಿ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಇನ್ನು ಉಳಿದವ್ರಿಗೆ ಹೆಂಗೆ ಕೊಡ್ತಾರೆ ಇದಕ್ಕೆ ಒಂದೇ ಯದಕ್ ಅಂಜತರಪ್ಪ ಸರ್ಕಾರದಾಗ ಮಂದಿ ಅಂದ್ರ ಬರೀ ಅಷ್ಟ ಅಂಜುತ್ತಾರೆ ಭಾಳ ಮಂದಿ ಕೂಡಿ ವಿರೋಧ ಮಾಡಿದ್ರು ಅಂದ್ರೆ ಅಂತಾರೆ ಬಹಳ ಮಂದಿ ಕೂಡ್ಸಕ್ಕೆ ಏನು ಬರೋದಿಲ್ಲ ಅಲ್ರಿ ಸಣ್ಣ ಸಣ್ಣ ಊರುಗಳ ಭೂಮಿ ಅದು ಮತ್ತೆ ಏನಂತ ಎಲ್ಲಿ ಕೊಡ್ತಾರೆ ಹೆಂಗೆ ಹಚ್ಗೊತ್ತಾರೆ ಹೆಸರು ಗೊತ್ತಾಯ್ತಂದ ನಿಮ್ಗೆ ಇದು ನಮ್ಮ ಭೂಮಿ ಈಗ ಸಿದ್ದೇಶ್ವರ ಗುಡಿ ಇದು ವರ್ಕ್ ಬೋರ್ಡ್ ಅಂತ ತಿಳ್ಕೊಂಡು ಒಂದು ಪೇಪರ್ಗೆ ನೋಟಿಸ್ ಕೊಡೋದು ಯಾವ ಪೇಪರ್ಗೆ ನೋಟಿಸ್ ಕೊಡುದು ಅಂತಂದ್ರೆ ಯಾವ ಹೊಣ್ಯಾಗೂ ಯಾವನು ಓದಂಗಿಲ್ಲ ಅಂಥ ಪೇಪರ್ದಾಗ ನೋಟಿಸ್ ಕೊಡೋದು ಒಂದು ತಿಂಗಳ ಒಳಗೆ ಅದಕ್ಕೆ ಯಾವುದೂ ಪ್ರತಿಕ್ರಿಯೆ ಬರಲಿಲ್ಲ ಅಂದ್ರೆ ಅದು ವಕ್ ಬೋರ್ಡ್ ಅಂತ ತಿಳ್ಕೊಂಡು ಹೆಸರು ಹೆಚ್ಚಬಿಡುದು ಹಿಂಗೆ ಹೆಸರು ಹಚ್ಕೊಂಡು ಒಂಬತ್ತು ಲಕ್ಷ ನಲ್ವತ್ತು ಸಾವಿರ ಎಕರೆ ಮಾಡಿರ್ತಾರೆ ಇದು ಎಷ್ಟು ಭೂಮಿ ಐತಂತ ಗೊತ್ತೈತೆ ಜಗತ್ ನೊಳಗಿನೂ ಹತ್ತು ದೇಶ ಕೂಡಿ ಎಷ್ಟು ಭೂಮಿ ಆಗ್ತೈತಲ್ಲ ಅಷ್ಟು ಬರೀ ವಕ್ ಬೋರ್ಡ್ನಾಗ ಐತಿ ಮೂರು ಮಲೇಷಿಯಾ ಈ ವಕ್ ಬೋರ್ಡಿನ ಜಮೀನ್ಯಾಗ ಆಗ್ತಾವು ಎರಡು ಸಿಂಗಾಪುರ್ ಈ ವಕ್ ನಮ್ಮ ಭಾರತದ ವಕ್ ಬೋರ್ಡ್ ಇನ್ ಇದ್ರೊಳಗೆ ಎರಡು ಸಿಂಗಾಪುರ್ ಕುಂದರ್ಸ್ಬಹುದು ನಾವು ಸಣ್ಣ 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 ಹತ್ತು ದೇಶದ ಕೂಡಿ ಭೂಮಿ ಕೂಡಿ ಎಲ್ಲ ಎಷ್ಟೈತಿ ಅಷ್ಟು ಒಂದೇ ವಕ್ ಬೋರ್ಡ್ಗೆ ಐತಿ ಈಗಿನ ನೀವು ಹಿಂಗ ಕೈ ಬಿಟ್ರಿ ಅಂತಂದ್ರ ಯಾರ್ದು ಹೆಸರಿಲಿ ಏನು ಉಳಿಯಂಗಿಲ್ಲ ಯಾಕಂತಂದ್ರೆ ಹೋಗಿ ಅವ್ರು ಹೇಳೋದು ಇದ್ ಹಚ್ಚ್ರಿ ಅಂತ ಅದಕ್ಕೇನು ಪುರಾವೆ ನಾವು ಕೊಡಂಗಿಲ್ಲ ಪುರಾವೆ ನೀವೇ ಕೊಡ್ಬೇಕು ಯಾರಿಗ ನೋಟಿಸ್ ಕೊಟ್ಟಾರ ಅವ್ರು ಅವ್ರ ಎರಡ್ನೂರ್ ಮುನ್ನೂರು ವರ್ಷ ಆತ ಅಪ್ಪ ಅವರವ್ವ ಮಾಡ್ಕೋತ ಬಂದಾರ ಅವ್ರು ಎಲ್ಲಿಂದ ಪರಬೇಕಾರೆ ಅವರು ಅದಕ್ಕ ಈ ವಕ್ಫ್ ಕಾಯ್ದೆ ಐತಲ್ಲ ಇದರ ಆರ್ಡ್ರಾಗ್ ಬಹಳ ದಿವಸ ಆತರ ಯಾವ ರಾಜ್ಯದಾಗೂ ಇದನ್ನ ಜಾರಿಯಲ್ಲಿ ತಂದಿರಲಿಲ್ಲ ಇದು ಒಂದೇ ರಾಜ್ಯದೊಳಗ ತಂದ್ರಿ ಯಾಕೋ ಗೊತ್ತಿಲ್ಲ ಅದು ಬಸ್ನ ಹುಡುಗ ಗೊತ್ತಿರ್ಬೇಕು ಉಳ್ದವ್ರಿಗೆ ಯಾರಿಗೂ ಗೊತ್ತಿಲ್ಲ ಯಾಕೆ ಬಂತಪ್ಪ ಇಲ್ಲಿ ಅಷ್ಟ ಉಳಿದ ಕಡೆ ಎಲ್ಲಿ ಎಲ್ಲಿ ದೇಶ ತುಂಬಾ ಬರ್ಬೇಕಾಗಿತ್ತು ಎಲ್ಲಿ ಬರ್ಲಿಲ್ಲ ಇಲ್ಲಿ ಅಷ್ಟ ಜಾರಿ ಒಳಗೆ ಬರ್ಲಾಕತ್ತೈತಿ ಅದು ನನಗೆ ಎರಡು ಮೂರು ತಿಂಗಳ ಹಿಂದ ಒಬ್ಬರು ಐ ಎ ಎಸ್ ಆಫೀಸರ್ ಹೇಳಿದ್ರು ಅಪ್ಪರ ನಮ್ಮ ಮಂದಿ ಯಾಕೋ ತಣ್ಣ ಕುಂತೈತ್ರಿ ನಮಗ್ ಆರ್ಡರ್ ಅಂತಂದ್ರ ಊರ್ ಊರಾಗ ಹೋಗ್ರಿ ಎಲ್ಲಿ ಗೋರ್ ಇತ್ತಂತಂದ್ರ ಎಲ್ಲಿ ಖಬರ್ ಇತ್ತಂತಂದ್ರ ಎಲ್ಲಿ ಮಜಾರ್ ಇತ್ತಂತಂದ್ರ ಅದು ಒಂದ ಗುಂಟೆದಾಗಿರ್ಲಿ ಎರಡು ಗುಂಟೆದಾಗಿರ್ಲಿ ಅದು ಅದರ ಸರ್ವೆ ನಂಬರ್ ಎಷ್ಟು ಇರ್ತೈತಲ್ಲ ಅಷ್ಟು ಪೂರಾ ಅದನ್ನ ಟ್ರಾನ್ಸ್ಫರ್ ಮಾಡಂತ ನಮಗ ಮೌಖಿಕ ಆದೇಶ ಐತಿ ಇಡೀ ಸ್ಟಾಫ್ನ ನಾವು ಆ ಕೆಲಸಕ್ಕೆ ಹಚ್ಚೀವಿ ಆದ್ರೆ ರಾಜನೀತಿ ಯಾರು ಇದಕ್ಕೆ ಬೆಮ್ಮ ಇದನ್ನ ಕೇಳ್ತಾ ಇಲ್ಲ ಯಾಕೋ ಗೊತ್ತಿಲ್ಲ ಇದು ಒಂದು ದಿವ್ಸ ಬಹಳ ದೊಡ್ಡ ಸಂಕಟ ತರ್ತೈತಿ ಅಂತ ನನಗೆ ಹೇಳಿದ್ರು ಅವ್ರಿಗೆ ಈಗ ನಾಲ್ಕು ತಿಂಗಳಿಂದ ಅದು ಬಂತು ಕೊನೆಗೆ ಇವತ್ತು ನಾವೆಲ್ಲರೂ ಮಹಾತ್ಮರು ಯಾಕೆ ಬರಬೇಕಾಯ್ತು ಅಂತಂದ್ರೆ ಅನ್ನದಾತನ ಅಂಗಳಕ್ಕೆ ಬಂದು ನಿಂತಲ್ಲ ಇದು ಅದಕ್ಕೆ ನಾವು ಇಳಿಬೇಕಾ ಮಠಗಳಿಗೆ ಬಂದು ದೇವಾಲಯಗಳಿಗೆ ಬಂದು ರೈತರ ಮನೆಗೆ ಬಂತು ನಾಳೆ ನಿಮ್ಮ ಕಾರ್ಖಾನೆಗಳಿಗೆ ಬರ್ತಾವ್ ಯಾಕಂತಂದ್ರ ಅದ್ರೊಳಗೆ ಅನ್ಲಿಮಿಟೆಡ್ ಪವರ್ಸ್ ಸ್ಪರ್ಟ್ ಬಿಟ್ಟಿದ್ದಾರೆ ಅವನ್ನೆಲ್ಲ ತೆಗೆದು ಹಾಕ್ಬೇಕ ಹಾಕ್ತಾರೆ ಬಹುತೇಕ ನಮ್ಮ ಕಾಗೇರಿಯವ್ರು ಇಲ್ಲಿ ಕುಂತಾಗ ಬಹುತೇಕ ಡಿಸೆಂಬರ್ದಾಗ ಬರ್ಬೋದು ಆದ್ರೆ ಇಲ್ಲೇನು ಮಾಡಕ್ ಎಲ್ಲ ಕಡೆ ಇಲ್ಲದಷ್ಟ ಏನು ಮಾಡಾಕಂತಾರಲ್ಲ ದಯವಿಟ್ಟು ಇವ್ರಿಗೆ ವಿನಂತಿ ಏನಂದ್ರೆ ಇದನ್ನ ಬಂದ್ ಮಾಡಿರಿ ಇದರಿಂದ ಏನು ಬಹಳ ದೊಡ್ಡ ನೀವು ಗಳಿಸ್ಕಾಗುವುದಿಲ್ಲ ಇದರಿಂದ ಕಳ್ಕೋಬೇಕ ಆಮ್ಯಾಗ ರೈತರ ಕಣ್ಣಾಗ ನೀರು ತರಿಸಿದ್ರೆ ಅಂದ್ರೆ ನಿಮ್ಗೆ ಎಂದೂ ಒಳ್ಳೇದಾಗುದಿಲ್ಲ ರೈತನ ಕಣ್ಣಾಗ ನೀರು ತರಿಸಿ ರೈತನಿಗೆ ತೊಂದರೆ ಕೊಡೋರು ಇದ್ರೆ ಅಂತಂದ್ರೆ ನಿಮ್ಮ ಮಂಶನ ಹಾಳಾಗಿ ಹೋದವು ನೀವೆಂದೂ ಸುಖವಾಗಿ ಬದುಕಾಕ್ ಇಲ್ಲ ಅವ ಯಾರ ಕಂಟಕು ಬರೋ ಮನುಷ್ಯ ಅಲ್ಲ ತನ್ನಷ್ಟಕ್ಕೆ ತಾ ದುಡಿದು ಬಿಸಿಲು ಇರ್ಲಿ ಇರಲಿ ಮಳಿ ಇರ್ಲಿ ಏನಿದ್ರೂ ಸಹಿತ ದುಡಿದು ನಾವು ಏನೇ ಮಾಡಿದ್ರು ನಮ್ಗೆಲ್ಲ ಅನ್ನ ನೀಡೋ ಮನುಷ್ಯ ಅವ್ ಯಾಕೆ ಕೈ ತೊಳ್ಕೊಂಡು ಬಂದು ಹತ್ತಿದ್ರು ಹತ್ತಬಾರ್ದು ಅಂತ ಅದಕ್ಕೆ ನಮ್ಮ ಕಿಸಾನ್ ಸಂಘದವರು ನನಗೆ ಫೋನ್ ಮಾಡಿದ್ರು ಅಪ್ಪ ಅವ್ರು ನಾವು ಇಂಕಂತದ್ದೊಂದು ಆಂದೋಲನ ಮಾಡಕ್ ಹತ್ತೀವಿ ಎಲ್ಲ ಮಠಾಧೀಶರು ಬರ್ತಾರ ತಾವು ಬರಬೇಕು ಅಂತ ನಾ ಅದಕ್ಕೆ ತಕ್ಷಣ ಒಪ್ಕೊಂಡೆ ರೈತರಿಗೆ ಸಲುವಾಗಿ ಮಾಡಿ ಯಾಕಂದ್ರೆ ಕಿಸಾನ್ ಸಂಘ ಅಂದ್ರೆ ಸಾಣದಲ್ಲಿ ನಿಮ್ಗೆ ಗೊತ್ತಿರ್ಬೋದು ಯಾವುದೇ ರಚನಾತ್ಮಕ ಕಾರ್ಯಗಳನ್ನು ಮಾಡಬೇಕಾಗಿತ್ತು ಕೃಷಿಯಲ್ಲಿ ಅಂದ್ರೆ ಅದರ ಸಲುವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದೊಂದು ಸಂಘಟನೆಯನ್ನ ಉಪ ಸಂಘಟನೆಯನ್ನ ನಿಲ್ಲಿಸಿ ರಚನಾತ್ಮಕ ಕಾರ್ಯಗಳನ್ನು ಮಾಡುವುದಕ್ಕಾಗಿ ಸಂಘರ್ಷಾತ್ಮಕ ಕಾರ್ಯಗಳನ್ನು ಮಾಡುವುದ್ರೆ ಅದು ಕಿಸಾನ್ ಮೋರ್ಚಾ ಅಂತೆ ಅವ್ರು ಮಾಡ್ತಾರೆ ಆದಿವಾಸಿಗಳ ಮಕ್ಕಳಿಗಾಗಿ ವನವಾಸಿ ಕಲ್ಯಾಣ ಕೇಂದ್ರ ಒಂದು ಲಕ್ಷ ಏಕಲು ವಿದ್ಯಾಲಯಗಳ ದೇಶದಲ್ಲಿ ಎಲ್ಲಿ ಸರ್ಕಾರದವರು ಸಾಲಿ ನಡೆಸಕ್ಕಾಗಿಲ್ಲ ಅಂತಲ್ಲಿ ಸಂಘ ಒಂದು ಲಕ್ಷ ಶಾಲೆಗಳನ್ನು ನಡೆಸ್ತಾ ಇದೆ ನಲವತ್ತೈದು ಸಾವಿರ ಶಾಲೆಗಳು ವಿದ್ಯಾಭಾರತಿ ಕೆಳಗೆ ಸೇವಾ ಭಾರತೀಯ ಕೆಳಗೆ ಸಾವಿರಾರು ಆಸ್ಪತ್ರೆಗಳು ಗೋ ಸಂವರ್ಧನೆಗಾಗಿ ಗೋ ಸೇವೆಗಾಗಿ ದೇಶ ತುಂಬ ಸಂಘಟನೆಗಳನ್ನು ಕಟ್ಟಿದೆ ಸಾವಯವ ಕೃಷಿಗಾಗಿ ಅಕ್ಷಯ ಕೃಷಿ ಪರಿವಾರ ಅಂತ ದೇಶ ತುಂಬಾ ಕೆಲಸ ಮಾಡಿದೆ ಧರ್ಮ ಜಾಗೃತಿಗಾಗಿ ಧರ್ಮ ಜಾಗರಣ ಸಭೆ ಇದೆ ವಿಶ್ವ ಹಿಂದೂ ಪರಿಷತ್ ಇದೆ ಧರ್ಮದಲ್ಲಿ ಏನಾದರೂ ತೊಂದರೆಗಳು ಬಂದ್ರೆ ಅವರು ನಿಲ್ಲಬೇಕು ಹಿಂದೂ ಧರ್ಮದ ರಕ್ಷಣೆ ಹಿಂದೂ ಧರ್ಮ ಅಂದ್ರೆ ರಾಷ್ಟ್ರ ಧರ್ಮ ಹಿಂದೂ ಧರ್ಮ ಅಂದ್ರೆ ಇವತ್ತಿ ಹಚ್ಕೊಳ್ಳೋರು ಕುಂಕುಮ ಹಚ್ಕೊಳ್ಳೋರು ಅಂತ ಒಟ್ಟ ತಲೆ ತರಕ್ಕೆ ಹೋಗ್ಬೇಡ್ರ ಹಿಂದುತ್ವ ಅಂದ್ರೆ ರಾಷ್ಟ್ರೀಯತೆ ನೇಷನ್ ಫಸ್ಟ್ ಅಂತ ಯಾರಂತಾರ ಅವರೆಲ್ಲರೂ ಹಿಂದೂ ನಾನು ಹೊಟ್ಟೆ ಮಗು ತುಂಬಲಿ ಹಿಂದಗಡೆ ನೋಡ್ತೀನಿ ಅಂದ ನಾವು ಏನ್ ಹಚ್ಕೊಂಡ್ರು ಹಿಂದೂ ಆಗೋದಿಲ್ಲ ಅಂಥ ಒಂದು ಒಳ್ಳೆಯ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಕಿಸಾನ್ ಸಂಘವನ್ನು ಹುಟ್ಟಾಕ್ತು ಕಿಸಾನ್ ಸಂಘದವರು ಈ ಕಾರ್ಯಕ್ರಮವನ್ನು ಕೈಗೆತ್ತಿಕೊಂಡಾರ ಮತ್ತು ಎಲ್ಲ ಅಂಗ ಸಂಸ್ಥೆಗಳೊಂದಿಗೆ ಕೂಡಿ ಸಾಮಾನ್ಯರಿಗಾಗಿ ಇದೊಂದು ಹೋರಾಟ ಮಾಡಬೇಕು ಸರ್ಕಾರಕ್ಕೆ ಜಾಗೃತಿಯನ್ನ ತರಬೇಕು ಅಂತಂದಾಗ ಎಲ್ಲ ಪೂಜ್ಯರು ನಮ್ಮ ಪೂಜ್ಯ ಪಾದರ್ ಎಲ್ಲರೂ ಯಾವ ವಿಚಾರವನ್ನು ಮನಸ್ಸಿಗೆ ತಾರದೆ ಇದು ಹೀಗೆ ಬಿಟ್ರ ಇಲ್ಲಿ ತನಗೇನಕ್ಕಿತ್ತು ಇನ್ನ ನಮ್ಮ ಮನೆಗೆ ಬಂದಿಲ್ಲ ನಮ್ಮ ಊರಿಗೆ ಬಂದಿಲ್ಲ ಅಂತ ಬಾಳ್ ಮಂದಿ ಅಂತಿತ್ತು ಇದು ಏನು ಎಲ್ಲರ ಮನೆ ಬಾಗಿಲಿಗೆ ಬಂದೈತಲ್ಲ ಈಗೆಲ್ಲ ಬೆಂಕಿ ಹೆಚ್ಚಿ ಕಡಿ ಕಡಿಗೂಡ ಆವೇರೆಗೆ ಏನಂತ ನೀವು ನೋಡಿರಿ ಕಡ್ಕೊಳ್ದಾಗ ವನವಾಡದಾಗ ಹನ್ನೆರಡು ನೂರು ಅಲ್ಲಿ ನಾ ಐತಿ ಇಂಡಿ ತಾಲೂಕ್ ನಂದು ನಿಮ್ಗೆ ಗೊತ್ತೈತಿ ಸಿಂದಗಿ ನಂದು ಗೊತ್ತೈತಿ ಮಠಗಳ ಹೊಂಟವ್ ಇನ್ನು ಮಠಗಳ ಹೊಂಟು ಅಂದ್ರೆ ಮಠಾಧಿಪತಿಗಳು ಎಲ್ಲಿ ಹೋಗುದು ಮತ್ತ ನಾವು ಓದ್ತಾ ಬೇಕಾಕೀನಿ ದಯವಿಟ್ಟು ಅಂತ ಪರಿಸ್ಥಿತಿ ಬರಬಾರ್ದು ಅಂತ ಮಠಾಧೀಶರು ಎಲ್ರು ಈ ಕಾರ್ಯಕ್ಕೆ ಇಳಿಬೇಕು ಅಂತ ಮನಸ್ಸ ನಮ್ಮ ಅಪ್ಪ ಆಗಲೇ ಏನು ಹೇಳಿದರು ಕೂಡ್ಲೇ ಸಂಗಮ ಶ್ರೀಗಳು ಹಂಗ ಇಳಿದದ್ದಾಗಿದೆ ಎಲ್ಲಿವರೆಗೆ ಈ ತೂಗು ಕತ್ತಿ ಅಂತ ಏನೈತಿ ಇದನ್ನು ಪೂರಾ ತೆಗೆದು ಹಾಕೋತಾನೆ ಈಗ ನಾವು ಮ್ಯಾಗೆ ಜಗ್ಗಿ ಕಟ್ಟಿವಿ ಅಂದ್ರೆ ಬಿಡಬಾರ್ದು ಇದನ್ನು ಪೂರ್ತಿಯಾಗಿ ತೆಗೆದು ಹಾಕುವವರೆಗೆ ಇದನ್ನು ಜೀವಂತ ಇಡಬೇಕು ಎಚ್ಚರ ಇಡಬೇಕು ಇಡುವುದಕ್ಕಾಗಿ ತಮ್ಮ ಜೊತೆ ಯಾವ ಸಹಾಯ ಸಹಕಾರಗಳು ಮಠಾಧಿಪತಿಗಳಿಂದ ಅಪೇಕ್ಷಿತ ಅದಾವು ಅದಕ್ಕೆಲ್ಲ ನಾವು ಎಲ್ಲ ಪೂಜ್ಯರು ತಮ್ಮ ಜೊತೆಗಿದ್ದೀವಿ ಎಲ್ಲಿಯೇ ಏನೇ ಇರಲಿ ಎಲ್ಲದಕ್ಕೂ ಇದ್ದೀವಿ ತಮ್ಮ ಜೊತೆ ಒಂದು ಒಂದ್ಸಾರಿ ಇದಕ್ಕೆ ಆಮರಣ ಉಪೋ ಉಪವಾಸ ಆರಂಭ ಮಾಡುವ ಪ್ರಸಂಗ ಬಂತು ಅಂತಂದ್ರೆ ಅದ್ರೊಳಗೆ ನಾವೆಲ್ಲರೂ ಮೊದಲಿರ್ತೀವಿ ಇದು ಹಿಂಗ ಬಗೆ ಇರ್ಲಿಲ್ಲಪ್ಪ ಅಂತಂತಂದ್ರೆ ಜಿಲ್ಲಾ ಜಿಲ್ಲಾಕ್ ಎಲ್ಲ ಕಡೆ ಕೂಡ್ಲಿಕ್ಕೆ ನಮ್ಮ ಸ್ವಾಮಿಗಳು ತಯಾರದ ಫ್ ಮಠಗಳು ಇರೋದ ರೈತರ ಮೇಲೆ ರೀ ರೈತನ ಸಂಕಟದಾಗಿದ್ದಾಗ ಮಠಗಳು ಹೆಂಗ ಆರಾಮಾಗಿರ್ಲಕ್ಕಾಗ್ತಾವ ಅದಕ್ಕೆ ತಮ್ಮ ಜೊತೆಗೆ ಎಲ್ಲ ಪೂಜ್ಯರು ಇದ್ದಾರೆ ಅಂತ ಹೇಳ್ತಾ ಇದು ಪೂರ್ತಿಯಾಗಿ ಸಮಸ್ಯೆ ಬಗೆಹರಿಯುವವರೆಗೂ ಈ ಆಂದೋಲನವನ್ನು ಮುಂದುವರಿಸೋಣ ಅಂತ ಹೇಳ್ತಾ ರೈತ ನಮ್ಮ ಕಿಸಾನ್ ಸಂಘದವರು ನಮ್ಮೆಲ್ರಿಗೂ ಬಹಳ ಮಂದಿ ಸ್ವಾಮಿಗಳು ನನಗ್ ಫೋನ್ ಮಾಡ್ತಿದ್ರು ಭೀಮಣ ಏನ್ರಿ ಮತ್ ಹಿಂಗ್ ನಡೆದೈತಿ ಸುಮ್ಮ ಕುಳಕ್ ಹತ್ತಿದ್ರು ಅಷ್ಟ್ರಾಗ ಇವ್ರು ಫೋನ್ ಬಂತು ಅನಾಯಾಸ ಸ್ವಾಮಿಗಳ ಕೇಳಕ್ ಹತ್ತಿದ್ರು ಇದು ಎಲ್ಲ ಕೇಳಿ ನಾವ್ ಹೆಂಗ್ ಸುಮ್ ಕುಂದ್ರುದ್ರಿ ಅಂತ ನನಗೆ ದಿನ ಫೋನ್ ಮಾಡ್ತಿದ್ರು ಅಷ್ಟ್ರಾಗ ಇವ್ರು ಫೋನ್ ಬಂತು ಕಾಯಿ ಕುಂದ್ರುದ್ಗ ಟೊಂಗೆ ಮುರಿದ್ಕಂತಾರಲ್ಲ ಬಂದ್ ಕ್ಯಾತ ಬಾಳ್ ಚೊಲೋ ಆಯ್ತು ನನ್ನನ್ನೆಲ್ಲಾ ಕರೆದ್ರಿ ಇದ್ರ ಜೊತೆ ತಮ್ ಜೊತೆ ಕೈ ಜೋಡಿಸೋದಕ್ಕ ಅವಕಾಶ ಮಾಡಿಕೊಟ್ರಿ ಆದ್ದರಿಂದ ಎಲ್ಲ ಮಠಾಧಿಪತಿಗಳ ವತಿಯಿಂದ ನಿಮಗೆ ಧನ್ಯವಾದಗಳನ್ನು ಹೇಳ್ತೀನಿ